ನಮಸ್ಕಾರ. ನನ್ನ ಹೆಸರು manjunatha swamigalu, ಶ್ರೀ ಸಿದ್ದರಾಮೇಶ್ವರ ಮಠ, ಬಾದಾಮಿ ತಾಲೂಕು, ಕಿತ್ತಲಿ ಗ್ರಾಮ. ನಾನು ಶ್ರೀ ಸಿದ್ಧಗಂಗಾ ಮಠದಲ್ಲಿ ಅಧ್ಯಯನ ಮಾಡುತ್ತಿರುವಂಥ ಒಬ್ಬ ಒಟ್ಟು ಸಾಧಕ. ನಾನು ಇವತ್ತು ಪರಮಪೂಜ್ಯರ ನೂರ ಹದಿನೆಂಟನೇ ಜನ್ಮದಿನೋತ್ಸವದ ದಿನದಂದು ಪರಮಪೂಜ್ಯರ ಸ್ಮರಣೆಯನ್ನು ಅತ್ಯಂತ ಆತ್ಮಪೂರ್ವಕವಾಗಿ ಅವ್ರನ್ನ ನೆನೀತಾ ಇದ್ದೇನೆ. ಪರಮಪೂಜ್ಯರಿಗೆ ನಾವೇನನ್ನಾದರೂ ಕೊಡುವುದಾದರೆ, ಅವರ ಜನ್ಮದಿನೋತ್ಸವದ ಉಡುಗೊರೆಯನ್ನಾಗಿ ಕೊಡುವುದಾದರೆ, ನಮ್ಮ ಬದುಕನ್ನು ನಾವು ಅತ್ಯಂತ ಸುಂದರವಾಗಿ ಕಟ್ಟಿಕೊಳ್ಳುವುದೇ ಪರಮಪೂಜ್ಯರಿಗೆ ನಾವು ಕೊಡ್ತಕ್ಕಂಥ ಅದ್ಭುತವಾದ ಕೊಡುಗೆ ಅಂತ ಹೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಯಾಕಂದರೆ ಪರಮಪೂಜ್ಯರ ಕನಸು ಕೂಡ ಅದೇ ಆಗಿತ್ತು. ಹಾಗಾಗಿ ಅವರ ಜನ್ಮದಿನೋತ್ಸವದ ದಿನದಂದು ಒಂದೆರಡು ನನ್ನ ಅವರ ಒಂದು ಒಡನಾಟದ ಒಂದು ಸನ್ನಿವೇಶಗಳನ್ನು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಸಿದ್ಧಗಂಗಾ ಮಠಕ್ಕೆ ಬಂದಾಗ ಆರನೇ ತರಗತಿಯ ವಿದ್ಯಾರ್ಥಿಯಾಗಿದ್ದೆ. ಎರಡು ಸಾವಿರದ ಎರಡು ಮತ್ತು ಮೂರನೇ ಇಸ್ವಿಯಲ್ಲಿ ಸಿದ್ಧಗಂಗಾ ಮಠಕ್ಕೆ ಬಂದೆ. ನಾನು ಭಾಳ ಸಣ್ಣ ಹುಡುಗ. ನನ್ನ ಜೊತೆಗಾರರು ಸಿದ್ಧಗಂಗಾ ಮಠದಲ್ಲಿ ಆ ಭಾಗದವರು ಯಾರೂ ಇರಲಿಲ್ಲ. ನಾನೊಬ್ಬನೇ ಆ ಭಾಗದಿಂದ ಬಂದಿದ್ದೆ. ಆದರೆ ಇಲ್ಲಿ ಬಂದಾಗ ಪ್ರಾರಂಭದ ಕೆಲವಾರು ದಿನಗಳು, ಅಂದರೆ ಬೆರಳೆಣಿಕೆಯಷ್ಟು ದಿನಗಳು ನನಗೆ ಆ ಒಂಟಿತನ ಒಂಟಿತನವನ್ನು ತಂದುಕೊಟ್ಟರು ಕೂಡ, ತಕ್ಷಣದ ದಿನಗಳಲ್ಲೇ ನನಗೆ ಇದೆಲ್ಲವೂ ಕೂಡ ನನ್ನದೇ ಒಂದು ಪರಿಸರ ಅನ್ನುವಂಥ ಒಂದು ಮಾರ್ಮಿಕವಾಗಿರ್ತಕ್ಕಂಥ ಪರಿಸರವನ್ನು ಉಂಟು ಮಾಡಿದ್ದೇ ಶ್ರೀ ಸಿದ್ಧಗಂಗಾ ಮಠ ಮತ್ತು ಪೂಜ್ಯರ ಒಡನಾಟ. ಭಾಳಷ್ಟು ಕಡಿಮೆ ದಿನದಲ್ಲೇ ನಾನು ಸಿದ್ಧಗಂಗಾ ಮಠದಲ್ಲಿ ನಾನು ಕೂಡ ಒಬ್ಬನಾಗಿ ಇಲ್ಲಿ ಬೆಳೆದೆ, ಅಧ್ಯಯನ ಮಾಡಿದೆ. ಪರಮ ಪೂಜ್ಯರ ಅತ್ಯಂತ ಸನ್ನಿಹಿತ ಸನ್ನಿಹಿತದಲ್ಲಿದ್ದುಕೊಂಡು, ಅವರ ಸನ್ನಿಧಾನದಲ್ಲಿದ್ದುಕೊಂಡು ಅವರ ಸೇವೆಯನ್ನು ಮಾಡಿಕೊಂಡು ನಾನು ಅಭ್ಯಾಸ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ಆ ದಿನಗಳಲ್ಲಿ ನಾನು ಭಾಳ ಸಣ್ಣ ಹುಡುಗನಾಗಿದ್ದೆ. ಒಂದು ಸನ್ನಿವೇಶನ ಮಾತ್ರ ನಾನು ನೆನೆಸ್ ನೆನಪುಕೊಳ್ತೇನೆ. ಪೂಜ್ಯರ ಮಾತೃಹೃದಯಗಳು ಹೇಗಿತ್ತು ಅವರ ಮಾತೃಹೃದಯ ಅನ್ನೋದಕ್ಕೆ ಒಂದು ದರ್ಶನವನ್ನು ಕೊಡ್ತೇನೆ. ನಾನು ಭಾಳ ಸಣ್ಣ ಹುಡುಗನ ಇದ್ದೆ. ಆ ಸಣ್ಣ ಹುಡುಗ ಇದ್ದಂಥ ಸಮಯದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಒಂದು ಪರಿಸರಕ್ಕೂ ತುಮಕೂರಿನ ಸಿದ್ಧಗಂಗಾ ಈ ಒಂದು ಪರಿಸರಕ್ಕೂ ಸ್ವಲ್ಪ ವ್ಯತ್ ವಾತಾವರಣದಲ್ಲಿ ವ್ಯತ್ಯಾಸ ಆಗುತ್ತೆ. ಆ ವಾತಾವರಣದಲ್ಲಿ ಏನಪ್ಪ ಅಂದ್ರೆ ನಮ್ಮ ಕಡೆ ಚಳಿಗಾಲ ಸ್ವಲ್ಪ ಕಡಿಮೆ ಇರ್ತದೆ, ಇಲ್ಲಿ ಸ್ವಲ್ಪ ಚಳಿಗಾಲ ಜಾಸ್ತಿ ಇರ್ತದೆ. ಅಂಥ ಒಂದು ಚಳಿಗಾಲದ ಸಮಯದಲ್ಲಿ ನಾನು ಸಣ್ಣ ಹುಡುಗನಾಗಿದ್ದಾಗ ಒಂದು ದಿನ ಅವರು ಸಂಜೆ ಹೊತ್ತು ಪೂಜೆಗೆ ಬರುವಂತಹ ಸಮಯದಲ್ಲಿ ನಾನು ಅವ್ರ ಮುಂದೆ ಆ ಅವ್ರು ಬರುವ ಒಂದು ಬಾಗಿಲಲ್ಲಿ ಒಂದು ಕಟ್ಟೆ, ಆ ಕಟ್ಟೆ ಮೇಲೆ ನನ್ನ ಜೊತೆ ಇನ್ನೂ ನಾಲ್ಕಾರು ಜನ ವಿದ್ಯಾರ್ಥಿಗಳು ಓದ್ಕೊಂಡು ಕೂತ್ಕೊತಾ ಇದ್ರು. ಆ ನಾಲ್ಕಾರು ಜನ ವಿದ್ಯಾರ್ಥಿಯಲ್ಲಿ ನಾನೇ ಅತ್ಯಂತ ಸಣ್ಣವನಾಗಿದ್ದೆ. ಒಂದು ದಿನ ಭಾಳಷ್ಟು ಚಳಿ ಇದ್ದದ್ದರಿಂದ ಅವರು ಪೂಜೆ ಮುಗಿಸ್ಕೊಂಡು ವಾಪಸ್ಸು ಹೊರಗಡೆ ಬರುವಂಥ ಸಮಯ ಆಗಲೇ ಹತ್ತು ಗಂಟೆ ಆಗ್ತಿತ್ತು. ಆ ಸಮಯದಲ್ಲಿ ಭಾಳ ಚಳಿ ಇದ್ದದ್ದರಿಂದ ನಾನು ಆ ಪುಸ್ತಕದ ಮೇಲೆ ಮಲ್ಕೊಂಡು ಚಳಿಯಿಂದ ಸ್ವಲ್ಪ ನಡುಗ್ತಾ ಇದ್ದೆ. ಅದನ್ನು ನೋಡಿರ್ತಕ್ಕಂಥ ಪರಮ ಪೂಜ್ಯರು ಮಾರನೇ ದಿವಸ ಹಳೆ ಮಠಕ್ಕೆ ಅವರು ಪೂಜೆಗೆ ಬರುವಂಥ ಸಮಯದಲ್ಲಿ ಆ ಯಾರಿಗೂ ಕೂಡ ಆ ವಿಷಯವನ್ನು ಹೇಳ್ದೇನೆ ತಾವೇ ಸ್ವತಃ ಒಂದು ತಮ್ಮ ಸೇವಕರ ಕೈಯಲ್ಲಿ ಒಂದು ದಪ್ಪಣೆಯ ಒಂದು ಹೊದಿಕೆಯನ್ನು ತೆಗೆದುಕೊಂಡು ಬಂದು, ಯಾರಿಗೂ ಗೊತ್ತಾಗದೆ ಯಾರಿಗೂ ಹೇಳ್ದಲೇ ಅದನ್ನು ತೆಗೆದುಕೊಂಡು ಬಂದು ನನಗದನ್ನು ಕೊಟ್ಟು ಕೊಟ್ಟು ಏನು ಹೇಳಿದ್ರಪ್ಪ ಅಂದರೆ, ಸ್ವಾಮಿಗಳ ಈ ಭಾಗದೊಳಗೆ ಚಳಿ ಜಾಸ್ತಿ ಇರ್ತೈತಿ, ಹಾಗಾಗಿ ರಾತ್ರಿ ಮಲಗುವಾಗ ಇದನ್ನು ಹೊದ್ಕೊಂಡು ಮಲಗಿರಿ ಅಂತ ತಿಳ್ಕೊಂಡು ಒಬ್ಬ ತಾಯಿ ತನ್ನ ಮಗನನ್ನು ಹೇಗೆ ಲಾಲನೆ ಪಾಲನೆ ಮತ್ತು ಆರೈಕೆಯನ್ನು ಮಾಡ್ತಾಳೋ ಹಾಗೆ ಸಿದ್ಧಗಂಗಾ ಮಠದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಕೂಡ ಪರಮ ಪೂಜ್ಯರು ತಮ್ಮ ಮಾತೃಹೃದಯದಿಂದ ಅವರನ್ನು ಪೊರಿತಾ ಇದ್ದರು, ಅವರನ್ನು ರಕ್ಷಣೆ ಮಾಡ್ತಾಯಿದ್ರು, ಅವರನ್ನು ಪೋಷಣೆ ಮಾಡ್ತಾಯಿದ್ರು ಅನ್ನೋದಕ್ಕೆ ಇದು ನನ್ನ ಬದುಕಿನಲ್ಲಿ ನಡೆದಿರ್ತಕ್ಕಂಥ ಒಂದು ಅತ್ಯಂತ ನೈಜವಾಗಿರ್ತಕ್ಕಂಥ ದೃಷ್ಟಾಂತ. ಈ ಒಂದು ಘಟನೆಯನ್ನು ನನ್ನ ಜೀವನದೊಳಗಡೆ ನಾನು ಎಂದೂ ಕೂಡ ಮರೆದೇ ಇರತಕ್ಕಂಥ ಒಂದು ಸಂದರ್ಭ, ಅದನ್ನು ಅವಿಸ್ಮರಣೀಯ ಕ್ಷಣ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ. ನನ್ನ ಮತ್ತೊಂದು ಸಿದ್ಧಗಂಗಾ ಮಠದ ಅತ್ಯಂತ ಮಧುರವಾಗಿರ್ತಕ್ಕಂಥ ಮತ್ತು ಸ್ಮರಣೀಯವಾಗಿರ್ತಕ್ಕಂಥ ಸನ್ನಿವೇಶ ಅಂತಂದರೆ ಅದು ಪ್ರಾರ್ಥನಾ ಸಮಯ. ಆ ಪ್ರಾರ್ಥನಾ ಸಮಯ ಅನ್ನುವಂಥದ್ದು ನನಗೆಷ್ಟು ಮುಖ್ಯ ಆಗಿದೆ ಮತ್ತು ಆಗಿತ್ತು ಅನ್ನೋದು ನಿಜಕ್ಕೂ ಕೂಡ ನಾವು ಅದನ್ನು ಸ್ಮರಣೆ ಮಾಡಲೇಬೇಕು. ನಾನು ಭಾಳ ಸಣ್ಣ ಹುಡುಗ ಆಗಿದ್ದರಿಂದ ಪರಮಪೂಜ್ಯರ ಈ ಒಂದು ಕ್ಷೇತ್ರದಲ್ಲಿ ನನ್ನಂತೆ ಅನೇಕ ಜನ ಸಾಧಕರು, ಒಡ್ಡು ಸಾಧಕರು ತಮ್ಮ ಸಾಧನೆಯನ್ನು ಮಾಡ್ತಾ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಂಥ ಸಮಯದಲ್ಲಿ ಅವರೆಲ್ಲರೂ ಕೂಡ ಪರಮಪೂಜ್ಯರ ಬೇರೆ ಬೇರೆ ಸೇವೆಯ ಕೈಂಕರ್ಯದಲ್ಲಿ ಅವರೆಲ್ಲ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದರು. ನಾನು ಅತ್ಯಂತ ಸಣ್ಣ ಹುಡುಗನಾಗಿದ್ದರಿಂದ ನನಗೆ ಪರಮಪೂಜ್ಯ ಈಗಿನ ಮಠಾಧ್ಯಕ್ಷರಾಗಿರ್ತಕ್ಕಂಥ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ನನಗೊಂದು ಸೇವಾ ಕೈಂಕರ್ಯ ಏನು ಕೊಟ್ಟರಪ್ಪ ಅಂತಂದರೆ, ಪ್ರತಿನಿತ್ಯವೂ ಕೂಡ ಆ ಪ್ರಾರ್ಥನಾ ಸಮಯದ ಸಮಯದಲ್ಲಿ ಪರಮಪೂಜ್ಯರ ಒಂದು ಪಾದದ ಅಡಿದಾವರಗಳಲ್ಲಿ ನಾನು ಹೋಗಿ ಕುಳಿತುಕೊಂಡು ಪ್ರಾರ್ಥನೆಯನ್ನು ಮಾಡುವಂಥದ್ದು ನನಗೆ ಅವ್ರು ಕೊಟ್ಟಿರ್ತಕ್ಕಂಥ ಬಹುದೊಡ್ಡ ಅವಕಾಶ ಅದಾಗಿತ್ತು. ಆ ಒಂದು ಸಮಯವನ್ನು ನಾನು ಅತ್ಯಂತ ಚಾಚು ತಪ್ಪದೆ ನಾನು ಅದನ್ನು ಅವರ ಮಾತನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅದನ್ನು ಪರಿಪಾಲನೆ ಮಾಡ್ತಾ ಬಂದೆ. ಆ ಒಂದು ಸಮಯದಲ್ಲಿ ಪರಮಪೂಜ್ಯರ ಪ್ರತಿನಿತ್ಯವೂ ಕೂಡ ಅವರು ನಡೆಸ್ತಾ ಇದ್ದಂಥ ಪ್ರಾರ್ಥನೆ, ಸಾಮೂಹಿಕ ಪ್ರಾರ್ಥನೆ, ವಿದ್ಯಾರ್ಥಿಗಳ ಜೊತೆಯಲ್ಲಿ ಕುಳಿತುಕೊಂಡು ಅವ್ರು ನಡ್ತಾ ಇರ್ತಕ್ಕಂಥ ಪ್ರಾರ್ಥನೆಯಲ್ಲಿ ಆ ಕುಳಿತುಕೊಂಡು ಪ್ರಾರ್ಥನೆಯನ್ನು ಮಾಡೋದೇ ಬಹಳ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಅನು ಅನುಭವ. ಆ ಅನುಭವವನ್ನು ಅದು ಹೇಗಿದಪ್ಪ ಅಂತಂತಂದರೆ, ಅದೊಂದು ಅದನ್ನು ಬಾಯಲ್ಲಿ ಹೇಳಲಿಕ್ಕಾಗೋದಿಲ್ಲ. ಬೆಲ್ಲದ ರುಚಿಯನ್ನು ಹೇಳಿ ಅಂತಂತಂದರೆ ಬೆಲ್ಲವನ್ನು ತಿಂದೇ ಅದನ್ನು ಹೇಗೆ ಅನುಭವಿಸ್ತಾರೋ ಆ ರೀತಿಯಾಗಿರ್ತಕ್ಕಂಥ ಒಂದು ಅನುಭವ ಆ ಪ್ರಾರ್ಥನೆಯ ಸಂದರ್ಭದಲ್ಲಿ ಅದಾಗುವಂಥದ್ದು. ಪ್ರತಿನಿತ್ಯವೂ ಕೂಡ ಪರಮಪೂಜ್ಯರ ಪಾದದ ಹತ್ರ ಕುಳಿತುಕೊಂಡು ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ನಿಜಕ್ಕೂ ಕೂಡ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಅನುಭವಗಳಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಪರಮಪೂಜ್ಯರು ಒಂದು ಒಂದು ಪದ್ಯವನ್ನು ಹಾಡಿಸ್ತಾ ಇದ್ರು ಪ್ರಾರ್ಥನೆಯಲ್ಲಿ. ಆ ಪದ್ಯ ಈಗಲೂ ಕೂಡ ಹಾಡ್ತಾರೆ. ಆ ಪದ್ಯ ಯಾವುದು ಅಂತಂತಂದರೆ, ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವು ತಪವು ಬೇಡ, ಎನಗೆ ನಿಮ್ಮ ತತ್ವ ಸೇವೆ ನಿತ್ಯವಾಗಲಿ ಎನ್ನುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪದ್ಯ ಏನಿದೆ, ಇದು ನಿಜಕ್ಕೂ ಕೂಡ ಇಡೀ ನಮ್ಮ ಬದುಕಿನ ಒಂದು ಸೇವೆಯ ಮಾರ್ಗದಲ್ಲಿ ಅದನ್ನು ನಮ್ಮ ನಡೆಸ್ಕೊಂಡು ಹೋಗಲಿಕ್ಕೆ ಅದೊಂದು ದಾರಿದೀಪವಾಗಿರ್ತಕ್ಕಂಥ ಪದ್ಯ. ಇಂಥ ಅನೇಕ ಪದ್ಯಗಳನ್ನು ಪ್ರಾರ್ಥನೆಯಲ್ಲಿ ಹೇಳೋದ್ರ ಮೂಲಕ ಹೇಗೆ ಅದು ನನ್ನ ಬದುಕಿನಲ್ಲಿ ನನಗೊಂದು ದಾರಿದೀಪ ಆಯಿತು, ಅಲ್ಲಿ ಹೇಳ್ತಕ್ಕಂಥ ಅನೇಕ ಪದ್ಯಗಳು, ಪ್ರಾರ್ಥನಾ ಗೀತೆಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಒಂದೊಂದು ದಾರಿದೀಪಗಳಾಗಿ ಅವರ ಬದುಕನ್ನು ರೂಪಿಸಿಕೊಳ್ಳುವಂಥ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಕ್ಷಣ ಆ ಪ್ರಾರ್ಥನಾ ಸಮಯ. ಅದನ್ನು ನಾವೆಂದೂ ಕೂಡ ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಪ್ರಾರ್ಥನೆಯಲ್ಲಿ ಪರಮಪೂಜ್ಯರು ನನಗೆ ಅದನ್ನು ಅವಕಾಶ ಮಾಡಿಕೊಟ್ಟಿದ್ದು ನಿಜಕ್ಕೂ ಕೂಡ ನಾನೆಂದೂ ಕೂಡ ಅದನ್ನು ಮರೀಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಕ್ಷಣ. ಆ ಒಂದು ಕ್ಷಣ ಇವತ್ತು ಕೂಡ ಅದನ್ನು ಸ್ಮರಣೆ ಮಾಡಿಕೊಂಡ್ರೆ ಒಂದು ರೋಮಾಂಚನ ಆಗ್ತಕ್ಕಂಥ ಮತ್ತು ಒಂದು ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯವಾದ ಕ್ಷಣ ಅದು ನನಗೆ ಸಿದ್ಧಗಂಗಾ ಮಠದಲ್ಲಿ ಆಗಿರುವಂಥದ್ದು. ಪರಮಪೂಜ್ಯರ ಒಡನಾಟದಲ್ಲಿ ಒಂದು ಅಮೂಲ್ಯವಾದ ಸನ್ನಿವೇಶವನ್ನು ಅದನ್ನು ಹೇಳಲೇಬೇಕು. ಅದೇನಪ್ಪ ಅಂತಂದರೆ, ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಬಸವಣ್ಣನವರ ತತ್ವವಾಗಿರ್ತಕ್ಕಂಥ ನಡೆ ಮತ್ತು ನುಡಿ, ಆಚಾರ ಮತ್ತು ವಿಚಾರ ಇವೆರಡನ್ನೂ ಕೂಡ ತಮ್ಮ ಬದುಕಿನೊಳಗಡೆ ಅತ್ಯಂತ ಸಮರ್ಪಕವಾಗಿ ಅವರು ಪರಿಪಾಲನೆ ಮಾಡಿಕೊಂಡು ಬಂದಂಥವರು. ಆ ಒಂದು ತತ್ವಕ್ಕೆ ಒಂದು ನಿದರ್ಶನವನ್ನು ನೀಡುವುದಾದರೆ, ನಮ್ಮ ಜೊತೆಯಲ್ಲಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥ ಅನೇಕ ಒಟು ಸಾಧಕರು, ಅವರಲ್ಲಿ ಒಬ್ಬರು ಪರಮಪೂಜ್ಯರಿಗೆ ಒಂದು ದಿನ ಒಂದು ಪ್ರಶ್ನೆಯನ್ನು ಕೇಳಿದರು. ಅದೇನಪ್ಪ ಅಂತಂದರೆ, ಪರಮಪೂಜ್ಯರ ಅನುಭವ ಮತ್ತು ಅನುಭವ, ಅವರ ತತ್ವ ಸಿದ್ಧಾಂತಗಳು ಮತ್ತು ಅವರ ತಪಶಕ್ತಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಇದ್ದದ್ದು. ಆ ಒಂದು ಶಕ್ತಿಗೆ ಆಕರ್ಷಕರಾಗಿ ನಾಡಿನ ಅನೇಕ ಮೂಲೆ ಮೂಲೆಯಿಂದ ಇಲ್ಲಿಗೆ ಅನೇಕ ಮಠದ ಒಡ್ಡು ಸಾಧಕರು ಬಂದು ಅವರ ಸನ್ನಿಧಾನದಲ್ಲಿದ್ದುಕೊಂಡು ಅವರ ಸೇವೆಯನ್ನು ಮಾಡ್ತಾ ಒಂದು ಸಮಾಜವನ್ನು ಕಟ್ಟುವ ಒಂದು ನಿಟ್ಟಿನೊಳಗಡೆ ನಾವು ಮುಂದೆ ತಯಾರಾಗಬೇಕು ಅಂತ ತಿಳ್ಕೊಂಡು ಇಲ್ಲಿ ಸಾಧನೆಯನ್ನು ಮಾಡ್ತಾ ಇರ್ತಂಥ ಒಬ್ಬ ಒಟ್ಟು ಸಾಧಕರು ಪರಮಪೂಜ್ಯರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದೇನಪ್ಪ ಅಂದರೆ, ಪರಮಪೂಜ್ಯರಿಗೆ ಏನು ಪ್ರಶ್ನೆ ಕೇಳಿದ್ರು ಅಂದರೆ, ನಿಮ್ಮಲ್ಲಿರ್ತಕ್ಕಂಥ ಅನುಭವ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನದ ಸಂದೇಶವನ್ನು ನಮಗೆ ನೀವು ವಾಕ್ ರೂಪದೊಳಗೆ, ಆದೇಶದ ರೂಪದೊಳಗಡೆ ನಮಗೆ ಅದನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಭಿನ್ನವನ್ನು ಮಾಡಿದಾಗ ಪರಮಪೂಜ್ಯರು ಆ ಒಡ್ಡು ಸಾಧಕರಿಗೆ ಒಂದು ಮಾತನ್ನು ಹೇಳ್ತಾರೆ. ಪರಮಪೂಜ್ಯರು ಹೇಳ್ತಕ್ಕಂಥ ಅದ್ಭುತವಾದ ಸಂದೇಶ ಏನಪ್ಪ ಅಂತಂದರೆ, ನೋಡಿ ಸ್ವಾಮಿಗಳೇ, ನಾವು ಹೇಳ್ತಕ್ಕಂಥ ಪಾಠ ಇರ್ಬೋದು ಮತ್ತು ಪ್ರವಚನ ಇರ್ಬೋದು, ಅದು ನಮಗೆ ಬಲವಂತದ ರೀತಿ ಒಳಗಡೆ ಆಗಬಾರದು. ಅದು ಹೇಗಿರಬೇಕು ಅಂತಂತಂದರೆ, ಬಸವಾದಿ ಶಿವಶರಣರು ಏನು ಹೇಳಿ ಹೋಗಿದ್ದಾರೆ, ನಡೆ ಮತ್ತು ನುಡಿ, ಆಚಾರ ಮತ್ತು ವಿಚಾರಗಳು ಎರಡೂ ಕೂಡ ಒಂದೇ ಆಗಿರಬೇಕು ಅನ್ನುವಂಥದ್ದು ಏನಿದೆಯಲ್ಲ, ಆ ತತ್ವ ಸಿದ್ಧಾಂತದೊಳಗಡೆ ನಾವು ನಡೆಯುತ್ತಿರುವಂಥದ್ದು.
ನಿಷ್ಠೆಯುಳ್ಳಾತಂಗೆ ಲಿಂಗದೇವನ ಹಂಗೇಗೆ, ಸತ್ಯವುಳ್ಳಾತಂಗೆ ತತ್ವ ವಿಚಾರದ ಹಂಗೇಗೆ, ಅರಿವುಳ್ಳಾತಂಗೆ ಅಗ್ರವಣಿಯ ಹಂಗೇಗೆ, ಮನಶುದ್ಧವುಳ್ಳವಂಗೆ ಮಂತ್ರದ ಹಂಗೇಗೆ, ಭಾವಶುದ್ಧವುಳ್ಳವಂಗೆ ಹೂವಿನ ಹಂಗೇಗೆ, ಉಳಿದ ಜಗತಂಗಯ್ಯ ಅರಿದಾತಂಗೆ ನಿಮ್ಮ ಹಂಗೆ.
ಆ ನಡೆಯುತ್ತಿರ್ತಕ್ಕಂಥ ಸನ್ನಿವೇಶವನ್ನು ನಾನು ನಿಮಗೆ ಹೇಳುವಂಥದ್ದಿಲ್ಲ. ಅದು ಏನಪ್ಪ ಅರ್ಥದಂದರೆ, ನಾವೇನು ದಿನನಿತ್ಯದ ಕ್ರಿಯಾ ವಿಧಿವಿಧಾನಗಳು, ಆಚಾರ ವಿಚಾರಗಳು ನಮ್ಮಲ್ಲಿ ಏನಿದಾವಲ್ಲ, ಅವುಗಳನ್ನು ನೀವು ನೋಡಿ ಅದನ್ನು ಕಲಿತುಕೊಂಡು ನಿಮ್ಮ ಬದುಕಿನೊಳಗಡೆ ಅದನ್ನು ನೀವು ಅಳವಡಿಸಿಕೊಳ್ಳಬೇಕು.
ಶಿವನನ್ನು ಒಲಿಸಿಕೊಳ್ಳಬೇಕಾದರೆ ಅಚಲವಾದ ನಿಷ್ಠೆ ಮುಖ್ಯವೇ ವಿನಃ ನಿತ್ಯ ನೇಮಗಳ ಹಂಗು ಬೇಕಿಲ್ಲ.
ಯಾರಲ್ಲಿ ಆ ಆಸಕ್ತಿ ಇದೆಯೋ, ಯಾರಲ್ಲಿ ಅದರಲ್ಲಿ ಶ್ರದ್ಧೆ ಇದೆಯೋ, ಯಾರಲ್ಲಿ ಅದರಲ್ಲಿ ನಿಷ್ಠೆ ಇದೆಯೋ ಅಂತಹ ಸಾಧಕರು ಆ ಎಲ್ಲ ಆಚಾರ ಮತ್ತು ವಿಚಾರ ಮತ್ತು ಎಲ್ಲ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ತಮ್ಮ ಬದುಕನ್ನು ತಾವು ಕಟ್ಟಿಕೊಳ್ಳುವಂಥ ಕೆಲಸವನ್ನು ನೀವು ಮಾಡುವಂಥವರಾಗಬೇಕು.
ಸತ್ಯವನ್ನೇ ಉಸಿರೆಂದು ಸಾವಿದ್ದ ಶರಣನಿಗೆ ಕಠಿಣವಾದ ತತ್ವ ವಿಚಾರಗಳ ಹಂಗು ಬೇಕಿಲ್ಲ. ಅರಿವಿನ ಅನುಭಾವದ ಸಾಧಕನಿಗೆ ಪೂಜೆಯ ಅಭಿಷೇಕದ ಜಲದ ಇಲ್ಲ. ಮನಶುದ್ಧವುಳ್ಳವನಿಗೆ ಮಂತ್ರದ ಹಂಗು ಬೇಕಿಲ್ಲ.
ಇದ್ಯಾವುದನ್ನು ಕೂಡ ನಾವು ನಿಮಗೆ ಉಪದೇಶದ ಮೂಲಕ ಹೇಳುವಂಥದ್ದಲ್ಲ, ನೀವೇ ಅದನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನೋಡಿ ಅದನ್ನು ಕಲಿತುಕೊಂಡು ಅಳವಡಿಸಿಕೊಳ್ಳಬೇಕಾಗಿರುವಂಥದ್ದು ಅಂತ ಹೇಳಿ ಪರಮಪೂಜ್ಯರು ತಮ್ಮ ಒಂದು ಸಂದೇಶವನ್ನು ಆ ಒಂದು ಒಡ್ಡು ಸಾಧಕರಿಗೆ ನೀಡಿದರು.
ಭಾವಶುದ್ಧವುಳ್ಳವನಿಗೆ ಅರ್ಚನೆಗಾಗಿ ಹೂವಿನ ಅವಶ್ಯಕತೆ ಇಲ್ಲ. ಶಿವನನ್ನು ಪರಿಪೂರ್ಣವಾಗಿ ಅರಿತುಕೊಂಡ ಸಾಧಕನಿಗೆ ಶಿವನ ಹಂಗೇ ಬೇಡ ಎನ್ನುವ ಚನ್ನಬಸವಣ್ಣನವರ ಈ ವಚನವು ಶಿವನಲ್ಲಿ ಅಚಲವಾದ ನಿಷ್ಠೆ, ಸತ್ಯಸಂಧತೆ, ಅರಿವು, ಮನಶುದ್ಧತೆ, ಭಾವಶುದ್ಧತೆ ಒಬ್ಬ ಸಾಧಕನಿಗೆ ಅತ್ಯಗತ್ಯ ಎಂದು ಸಾರುತ್ತದೆ.
ಅಂದಿನಿಂದ ಪರಮಪೂಜ್ಯರ ದಿನನಿತ್ಯದ ಬದುಕೇ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶ ಈ ನಾಡಿಗೆ, ಈ ನಮ್ಮೆಲ್ಲರ ಒಡ್ಡು ಸಾಧಕರಿಗೆ ಅನ್ನುವಂಥದ್ದು ನಮಗದು ಅರ್ಥಪೂರ್ಣವಾಗಿ ನಮಗೆ ಮನವರಿಕೆ ಆಗಿರುವಂಥದ್ದು. ಈ ಸನ್ನಿವೇಶವನ್ನು ನಾವೆಂದೂ ಕೂಡ ಮರಿದೇ ಇರತಕ್ಕಂಥ ಒಂದು ಸನ್ನಿವೇಶ.
ಶಿವನನ್ನು ಅರಿತಂಗೆ ಶಿವನ ಹಂಗೇ ಬೇಡ ಎನ್ನುವ ಚನ್ನಬಸವಣ್ಣನವರ ಈ ವಚನವು ಶಿವನೊಂದಿಗಿನ ಅವನ ಅವಿನಾಭಾವದ ಅರಿವು ಮತ್ತು ಭಕ್ತಿಯ ಸಂಕೇತವಾಗಿದೆ.
ಯಾಕಪ್ಪ ಅಂದರೆ ಬಸವಾದಿ ಶಿವಶರಣರು ಹೇಳಿ ಹೋಗಿರ್ತಕ್ಕಂಥ ಸಂದೇಶವನ್ನು, ಅವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥ ಸಂದೇಶವನ್ನು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಪರಮ ಪೂಜ್ಯರು ಅದನ್ನು ಚಾಚೂ ತಪ್ಪದೆ ಅನುಸರಣೆ ಮಾಡಿ ಆ ಒಂದು ಎಲ್ಲ ಶಕ್ತಿಯನ್ನು ಸಮಾಜಕ್ಕೆ ದಾರಿ ಎರೆದ್ರು ಅಂತಕ್ಕಂಥ ಸನ್ನಿವೇಶ ನಾವು ಇವತ್ತು ನೆನಪು ಮಾಡಿಕೊಳ್ಳಬೇಕಾಗಿರುವಂಥದ್ದು ನಿಜಕ್ಕೂ ಕೂಡ ಮುಖ್ಯವಾಗಿರುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶ ಆಗಿದೆ. ಎಲ್ರಿಗೂ ಕೂಡ ಶರಣಾರ್ಥಿಗಳು.